Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸದಾ ಪುಷ್ಪ, ನಿತ್ಯ ಪುಷ್ಪ ಅಂತ ಹೇಳುವಂಥ ಈ ಹೂವಿನ ಗಿಡದಿಂದ ಎಷ್ಟೆಲ್ಲ ಅದ್ಭುತವಾದ ಔಷಧೀಯ ಗುಣಗಳು ಇದೆ, ಇದನ್ನು ಯಾವ ರೀತಿ ಬಳಸ್ಬೋದು, ಇದನ್ನು ಬಳಸೋದ್ರಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಪ್ಲೀಸ್ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಹೂವಿನ ಗಿಡವನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀವಿ, ಅಥವಾ ನಮ್ಮ ಮನೆಗಳಲ್ಲೂ ಕೂಡ ಈ ಹೂವಿನ ಗಿಡ ಇರುತ್ತೆ. ಇದನ್ನ ನಿತ್ಯ ಪುಷ್ಪ ಅಥವಾ ಸದಾ ಪುಷ್ಪ ಅಂತ ಕೂಡ ಕರೀತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಈ ಹೂವಿನ ಗಿಡದ ಹೆಸರನ್ನ ಕರೀತಾರೆ. ಸ್ನೇಹಿತರೆ, ಈ ಹೂವಿನ ಗಿಡದಲ್ಲಿ ಇರುವಂತಹ ಔಷಧೀಯ ಗುಣಗಳನ್ನು ಬರೀ ಮಾತಲ್ಲಿ ವರ್ಣಿಸಲು ಸಾಧ್ಯವಿಲ್ಲ. ಯಾಕಂದರೆ ಈ ಹೂವಿನ ಗಿಡದ ಎಲೆಗಳು, ಹೂವು, ಬೇರು ಎಲ್ಲದರಿಂದನೂ ನಮಗೆ ತುಂಬಾ ಉಪಯೋಗಗಳಿದೆ. ತುಂಬಾ ಆರೋಗ್ಯಕಾರಿ ಪ್ರಯೋಜನಗಳನ್ನು ನಾವಿದರಿಂದ ಪಡ್ಕೋಬಹುದು. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಪ್ರಯೋಜನಗಳನ್ನು ಪಡ್ಕೋಬಹುದು,
ಯಾವ ರೀತಿ ಇದನ್ನ ಬಳಸಿದ್ರೆ ಏನೆಲ್ಲ ಪ್ರಯೋಜನಗಳು ಸಿಗುತ್ತೆ ಅಂತ ಆ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಕಾಡುವಂಥ ಸಮಸ್ಯೆ ಮಧುಮೇಹ. ತುಂಬ ಚಿಕ್ಕ ವಯಸ್ಸಿರುತ್ತೆ ಅಂಥವ್ರಿಗೇನೆ ಸಕ್ಕರೆ ಕಾಯಿಲೆ ಶುರುವಾಗ್ಬಿಟ್ಟಿರುತ್ತೆ. ಅಂಥವ್ರಿಗೆ ಇದು ಒಂದು ಅದ್ಭುತವಾದ ದಿವ್ಯ ಔಷಧ ಅಂತಲೇ ಹೇಳ್ಬೋದು. ಈ ಹೂವಿನ ಗಿಡದ ಬೇರುಗಳನ್ನು ತಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ನೀಟಾಗಿ ಸ್ವಚ್ಛ ಮಾಡ್ಕೋಬೇಕು. ನಂತರ ಅದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಇಟ್ಕೋಬೇಕು. ಈ ಒಂದು ಪೌಡರನ್ನು ಕೇವಲ ಅರ್ಧ ಗ್ರಾಮ್ನಷ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಕೇವಲ ಅರ್ಧ ಗ್ರಾಮ್ನಷ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಪೌಡರನ್ನು ಸೇವಿಸಬೇಕು, ಈ ಎಲೆಯ ಗಿಡದ ಪೌಡರನ್ನು. ನಂತರ ರಾತ್ರಿ ಊಟಕ್ಕಿಂತ ಮುಂಚೆ ಅರ್ಧ ಗ್ರಾಮ್ನಷ್ಟು ಸೇವಿಸಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಗ್ರಾಮು, ರಾತ್ರಿ ಊಟಕ್ಕಿಂತ ಮೊದಲು ಅರ್ಧ ಗ್ರಾಮ್ನಷ್ಟು ಸೇವಿಸಬೇಕು. ಈ ರೀತಿ ಸೇವಿಸಿದ್ರೆ ಸಕ್ಕರೆಯ ಮಟ್ಟ ನಿಯಂತ್ರಣಕ್ಕೆ ಬರುತ್ತೆ, ಮಧುಮೇಹ ಗುಣ ಆಗತ್ತೆ. ಸ್ನೇಹಿತರೆ, ಮಧುಮೇಹ ಇರೋರು ಈಗಲೇ ನಿಮ್ಮ ಮನೆ ಅಂಗಳದಲ್ಲಿ ಈ ಗಿಡವನ್ನು ಹಾಕೊಳ್ಳಿ. ಇದರಿಂದ ನಿಮಗೆ ಅದ್ಭುತವಾದ ಪ್ರಯೋಜನ ಸಿಗತ್ತೆ. ಸ್ನೇಹಿತರೆ, ಇನ್ನು ಎರಡನೇದಾಗಿ ಈ ಒಂದು ಹೂವಿನ ಗಿಡದಿಂದ ಹೈ ಬಿ ಪಿ, ಅಧಿಕ ರಕ್ತದೊತ್ತಡ ಸಮಸ್ಯೆ ಇರೋರಿಗೂ ಕೂಡ ಇದು ರಾಮಬಾಣ. ಹೈ ಬಿ ಪಿ ಸಮಸ್ಯೆ ಇರೋರು ಈ ಗಿಡದ ಐದು ಎಲೆಗಳನ್ನ ತಗೊಂಡು ಅದ್ರ ರಸವನ್ನ ತೆಗೆದು ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಸೇವಿಸಿದ್ರೆ ನಿಮ್ಮ ಬಿ ಪಿ ನಿಯಂತ್ರಣಕ್ಕೆ ಬರುತ್ತೆ. ಯಾರು ಹೈ ಬಿ ಪಿಯಿಂದ ಒದ್ದಾಡ್ತಿರ್ತೀರಾ, ಹೈ ಬಿ ಪಿಯಿಂದ ಬಳಲ್ತಾ ಇರ್ತೀರಾ ಅಂಥವ್ರಿಗೆ ಕೂಡ ಈ ಎಲೆಯ ರಸ ಒಂದು ಅದ್ಭುತವಾದ ಮನೆಮದ್ದು. ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ತಿಳಿಸಿ ಸ್ನೇಹಿತರೆ. ಇನ್ನು ಈ ಗಿಡದ ಎಲೆಗಳಿಂದ ಕ್ಯಾನ್ಸರನ್ನು ಕೂಡ ಗುಣಪಡಿಸ್ಬೋದು. ಇದರಲ್ಲಿ ಉತ್ತಮವಾದ ಆಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ಕ್ಯಾನ್ಸರ್ನ ಕಣಗಳನ್ನ ಇದು ಬೆಳೆಯದಂತೆ ತಡೆಯುತ್ತೆ. ಅದರಿಂದ ಕ್ಯಾನ್ಸರ್ ಗುಣ ಆಗತ್ತೆ. ಹಾಗಾಗಿ ಈ ಗಿಡದ ಎಲೆಗಳನ್ನ, ಹೂಗಳನ್ನ ಹಾಗೆ ಜಗಿದು ತಿನ್ನೋದ್ರಿಂದ ಕ್ಯಾನ್ಸರ್ ಅನ್ನ ಉತ್ಪತ್ತಿ ಮಾಡುವಂತಹ ಕಣಗಳನ್ನ ಇದು ನಾಶಪಡಿಸುತ್ತೆ. ಅದರಿಂದ ಇದನ್ನ ಎಲ್ಲರೂ ಸೇವಿಸ್ಬೋದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ಇನ್ನು ಕೆಲವರಿಗೆ ಮುಖದಲ್ಲಿ ತುಂಬಾ ಮೊಡವೆಗಳಿರುತ್ತೆ, ಮೊಡವೆ ಗುಳ್ಳೆಗಳಿರುತ್ತೆ, ತುಂಬಾ ಪಿಂಪಲ್ಸ್ಗಳಾಗ್ಬಿಟ್ಟಿರುತ್ತೆ ಅಲ್ವಾ, ಅಂಥವ್ರು ಈ ಗಿಡದ ಹೂವುಗಳು ಮತ್ತು ಎಲೆಗಳನ್ನ ತಗೊಂಡು ಅದನ್ನ ಪೇಸ್ಟ್ ಮಾಡ್ಕೋಬೇಕು. ಅದನ್ನ ಚೆನ್ನಾಗಿ ಅರೆದು ಪೇಸ್ಟ್ ಮಾಡಿಬಿಟ್ಟು ಅದನ್ನ ನಿಮ್ಮ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಪಿಂಪಲ್ಸ್ ಎಲ್ಲ ಮಾಯ ಆಗತ್ತೆ, ಮುಖದಲ್ಲಿ ಕಾಂತಿ ಬರುತ್ತೆ, ನಿಮ್ಮ ಮುಖ ಕೂಡ ಮೃದು ಆಗತ್ತೆ. ಇದು ಆರೋಗ್ಯಕ್ಕೆ ಮಾತ್ರ ಅಲ್ಲ, ನಮ್ಮ ಸೌಂದರ್ಯವನ್ನ ಕೂಡ ಹೆಚ್ಚಿಸುತ್ತೆ. ಈ ಒಂದು ನಿತ್ಯ ಪುಷ್ಪದ ಗಿಡವನ್ನ ನೀವು ಈಗಲೇ ಮನೆ ಹತ್ರ ಬೆಳೆಸೋದಕ್ಕೆ ಶುರು ಮಾಡಿ. ಇದರಿಂದ ಎಷ್ಟೆಲ್ಲ ಪ್ರಯೋಜನ ಸಿಗುತ್ತೆ ನೋಡಿ. ಹಾಗೆ ಈ ಹೂವಿನ ಗಿಡದಿಂದ ಇನ್ನೂ ಅನೇಕ ಪ್ರಯೋಜನಗಳಿದೆ. ನಮ್ಗೇನಾದ್ರೂ ಯಾವ್ದಾದ್ರೂ ಕೀಟಗಳೇನಾದ್ರೂ ಕಚ್ಬಿಟ್ರೆ ಅದರಿಂದ ಊತ ಆಗತ್ತೆ, ನೋವಾಗತ್ತೆ, ಬೊಬ್ಬೆ ಬಂದ್ಬಿಡತ್ತೆ. ಅವಾಗ ಈ ಗಿಡದ ಎಲೆಯನ್ನ ತಗೊಂಡು ಅದರ ರಸವನ್ನ ತೆಗೆದು ಆ ಕೀಟ ಏನು ಕಚ್ಚಿರುತ್ತೆ ಆ ಜಾಗಕ್ಕೆ ಅಪ್ಲೈ ಮಾಡಿದ್ರೆ, ಆ ಜಾಗದಲ್ಲಿ ಅದನ್ನ ಹಚ್ಚಿದ್ರೆ, ಲೇಪನ ಮಾಡಿದ್ರೆ ಆ ನೋವೇನಿರುತ್ತೆ, ಆ ಊತ ಏನಿರುತ್ತೆ, ಆ ಉರಿ ಏನಾದ್ರೂ ಇದ್ರೆ ಅದೆಲ್ಲ ಕ್ಷಣದಲ್ಲೇ ಮಾಯ ಆಗ್ಬಿಡತ್ತೆ. ತುಂಬಾ ಜನ ಮಹಿಳೆಯರಿಗೆ ಮುಟ್ಟಿನ ಸಮಯದಲ್ಲಿ ಅಧಿಕ ರಕ್ತಸ್ರಾವ ಆಗ್ತಿರತ್ತೆ, ಅಥವಾ ಅಧಿಕವಾದ ಹೊಟ್ಟೆ ನೋವಿರತ್ತೆ, ಅಥವಾ ಕೆಲವ್ರಿಗೆ ಸರಿಯಾಗಿ ರಕ್ತಸ್ರಾವ ಆಗ್ತಾನೆ ಇರೋದಿಲ್ಲ. ಇಂಥವ್ರು ಈ ಒಂದು ನಿತ್ಯ ಪುಷ್ಪದ ಐದು ಎಲೆಗಳನ್ನ ತಗೊಂಡು, ಐದು ಹೂವುಗಳನ್ನ ತಗೊಂಡು ಒಂದು ಲೋಟ ನೀರಿನಲ್ಲಿ ಹಾಕಿ ಅದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿಯೋದ್ರಿಂದ ಮುಟ್ಟಿನ ಸಂದರ್ಭದಲ್ಲಿ ಉಂಟಾಗುವಂತಹ ಹೊಟ್ಟೆ ನೋವು, ಅಧಿಕ ರಕ್ತಸ್ರಾವ ಅಥವಾ ಕಡಿಮೆ ರಕ್ತಸ್ರಾವವನ್ನ ಇದು ತಡೆಗಟ್ಟುತ್ತೆ. ಹಾಗೆ ಬಾಯಿಯಲ್ಲಿ ಹುಣ್ಣಾಗ್ಬಿಟ್ಟಿರತ್ತೆ, ಏನೇ ಮಾಡಿದ್ರೂ ಹೋಗೋದೇ ಇಲ್ಲ, ಅದರಿಂದ ಸರಿಯಾಗಿ ಊಟ ಮಾಡೋಕ್ಕಾಗ್ತಿರಲ್ಲ, ಅದು ತುಂಬಾ ವಿಪರೀತ ಒಂದು ನೋವನ್ನ ಉಂಟು ಮಾಡ್ತಿರತ್ತೆ. ಅಂತಹ ಸಂದರ್ಭದಲ್ಲಿ ಈ ಹೂವುಗಳನ್ನ, ಎಲೆಗಳನ್ನ, ಅಂದ್ರೆ ಒಂದು ಎರಡು ಹೂವುಗಳು ಎರಡು ಎಲೆಗಳನ್ನ ತಗೊಂಡು ಅದನ್ನ ಚೆನ್ನಾಗಿ ತೊಳೆದು ನೀವು ಹಾಗೆ ಬಾಯಲ್ಲಿ ಜಗದು ಅದ್ರ ರಸವನ್ನ ಕುಡಿಯೋದ್ರಿಂದ ಬಾಯಿಯಲ್ಲಿ ಆಗಿರುವ ಹುಣ್ಣುಗಳು ಕೂಡ ಮಾಯ ಆಗತ್ತೆ. ಹಾಗೆ ಈ ಒಂದು ಎಲೆಗಳನ್ನ, ಹೂವುಗಳನ್ನ ಕಷಾಯ ಮಾಡಿ ಕುಡಿಯೋದ್ರಿಂದ ಡಿಪ್ರೆಷನ್ಗೆ ಒಳಗಾಗಿರೋರು ಕೂಡ ಗುಣಮುಖರಾಗ್ತಾರೆ. ಹಾಗೆ ಸರಿಯಾಗಿ ನಿದ್ರೆ ಬರುತ್ತೆ. ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ, ಸರಿಯಾಗಿ ನಿದ್ರೆ ಮಾಡ್ತಿರಲ್ಲ, ಯಾವುದೇ ಕೆಲಸದಲ್ಲೂ ಒಂದು ಇಂಟ್ರೆಸ್ಟ್ ಇರೋದಿಲ್ಲ. ಅಂಥವ್ರು ಇದರಿಂದ ಕಷಾಯವನ್ನ ಮಾಡ್ಕೊಂಡು ಕುಡಿದ್ರೆ ಕಣ್ತುಂಬ ನಿದ್ರೆ ಬರುತ್ತೆ. ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಎರಡನ್ನೂ ಇದು ಕಾಪಾಡುತ್ತೆ. ಸ್ನೇಹಿತರೆ, ನಿತ್ಯ ಪುಷ್ಪ ಅಥವಾ ಸದಾ ಪುಷ್ಪದ ಗಿಡದ ಒಂದು ಅದ್ಭುತವಾದ ಔಷಧಿಯ ಗುಣಗಳ ಬಗ್ಗೆ, ಅದ್ರ ಪ್ರಯೋಜನಗಳ ಬಗ್ಗೆ ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ವಿಡಿಯೋವನ್ನು ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅಂತ ಈ ವಿಡಿಯೋ ಕೆಳಗಡೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.
ಸ್ನೇಹಿತರೆ, ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇಷ್ಟೊತ್ತು ಟೈಮ್ ಕೊಟ್ಟು ನನ್ನ ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ. ಬಾಯ್ ಬಾಯ್.